suddi inchara ವಾರ್ತೆಗೆ ಸ್ವಾಗತ.
ಕೊಳ್ಳೇಗಾಲ ಶ್ರೀ ಶಿವರಾವಳೇಶ್ವರಸ್ವಾಮಿ ದೇಗುಲದಲ್ಲಿ ವೈಭವದ ತಂಪು ಉತ್ಸವ ಸಂಪನ್ನ. ಕೊಳ್ಳೇಗಾಲ: ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಪಟ್ಟಣದ ಮುಳ್ಳೂರು ರಸ್ತೆಯಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಶಿವರಾವಳೇಶ್ವರಸ್ವಾಮಿ ಮತ್ತು ರಾಕಾಸಮ್ಮ ದೇವಿ ದೇವಸ್ಥಾನದಲ್ಲಿ ಇಂದು ನೂರಾರು ಭಕ್ತರ ಸಮ್ಮುಖದಲ್ಲಿ ತಂಪು ಉತ್ಸವ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿತು.
ವಾಗರ್ತವ್ಯವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗದೋಪಿತರೋ ಒಂದೇ ಪಾರ್ವತಿ ಪರಮೇಶ್ವರ. ಎಲ್ರಿಗೂ ನಮಸ್ಕಾರ. ಇವತ್ತು ಶಿವರಾತ್ರಿ ಅಂದರೆ ಎಲ್ಲರಿಗೂ ನಮ್ಮ ರಾಜ್ಯದಲ್ಲಿ ಶಿವರಾತ್ರಿ ಅಂದರೆ ವಿಶೇಷ ದಿನ. ಆದರೆ ನಮ್ಮ ಕೊಳ್ಳೇಗಾಲ ತಾಲೂಕು ಮುಳ್ಳೂರು ರಸ್ತೆಯಲ್ಲಿರುವ ಶಿವರಾಳೇಶ್ವರ ಸ್ವಾಮಿ ಸಮೇತ ರಾಕಾಸಮ್ಮ ದೇವಿ ದೇವಸ್ಥಾನ ಇದೆ. ಇಲ್ಲಿ ಏನಪ್ಪ ವಿಶೇಷ ಅಂದರೆ, ಶಿವರಾತ್ರಿಯಲ್ಲಿ ವಸ್ತ್ರ ಧರಿಸ್ತೀವಿ ಶಿವನಿಗೆ, ಹಾಗೂ ರುದ್ರಾಭಿಷೇಕ ಮತ್ತು ದುರ್ಗಾ ಸೂಕ್ತ ಇಲ್ಲಿ ಪಾರಾಯಣ ನಡೆಯುತ್ತೆ. ಮತ್ತು ಅದರ ಮಾರನೇ ದಿವಸ ರಾಕಾಸಮ್ಮ ದೇವಿಗೆ ಮದುವೆ ಆಗದೆ ಇರೋಂಥ ಸಣ್ಣ ಮಕ್ಕಳು ತಂಪನ್ನು ತಗೊಂಡು ಬರ್ತಾರೆ. ತಂಪು ತಗೊಂಬಂದರೆ ಎಲ್ಲ ಕಡೆ ಹೋಗಿ ರಾಕಾಸಮ್ಮ ಅಂದರೆ ಉಗ್ರ ದೇವತೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಕೊಳ್ಳೇಗಾಲದಲ್ಲಿ ನಮ್ಮ ಮುಳ್ಳೂರು ರಸ್ತೆಯಲ್ಲಿರುವ ರಾಕಾಸಮ್ಮ ದೇವಿಗೆ ನಾವು ಶಾಂತಿ ಸ್ವರೂಪದಲ್ಲಿ ತಂಪನ್ನು ತಗೊಂಡು ಅವಳಿಗೆ ತಂಪನ್ನು ಆರತಿಯನ್ನು ಮಾಡ್ತೀವಿ. ತಂಪನ್ನು ಆರತಿ ಮಾಡಿ ಅಮ್ಮನಿಗೆ ಇಲ್ಲಿ ಯಾವುದೇ ರೀತಿ ಬಲಿ ಪೂಜೆ ಇಲ್ಲ.
ಇಲ್ಲಿ ಪರಿಶುದ್ಧವಾಗಿ ನಾವು ಎಲ್ಲ ರೀತಿ, ಯಾವ ರೀತಿ ಬ್ರಾಹ್ಮಣ ಪೂಜೆ ಆಗಿರ್ಬೋದು, ಲಿಂಗಾಯತರ ಪೂಜೆ ಆಗಿರ್ಬೋದು, ಅದೇ ರೀತಿ ಸರಿಸಮಾನವಾಗಿ ಇಲ್ಲಿ ಪ್ರತಿಯೊಂದು ಸುರಕ್ಷಿತವಾಗಿ ಪೂಜೆಗಳನ್ನು ಮಾಡ್ತಾ ಇರ್ತೀವಿ. ಯಾವುದೇ ರೀತಿ ಇಲ್ಲಿ ಬಲಿ ಪೂಜೆ ಇಲ್ಲ. ನಾವು ಇಲ್ಲಿ ಎಲ್ಲ ಯಜಮಾನರು ಸೇರಿ ಅನ್ನದಾನ ಪ್ರತಿಯೊಂದು ಎಲ್ಲ ಬೆಂಗಳೂರು ಎಲ್ಲ ಊರಿಂದನೂ ಬರ್ತಾ ಇರ್ತಾರೆ. ಅದೇ ರೀತಿ ಈ ಹೆಸರಾಂತ ರಾಕಾಸಮ್ಮ ಅಂದರೆ ಅವರು ಏನೇ ನೆನೆಸ್ಕೊಂಡ್ರು ಅವ್ರಿಗೆ ಇಷ್ಟ ಕಾರ್ಯಗಳು ಇಲ್ಲಿ ನೆರವೇರ್ತಿರುತ್ತೆ. ಮತ್ತು ಅವರು ಯಾವುದು ಮನಸ್ಸಲ್ಲಿ ಇಟ್ಕೊಂಡು ಕೂರ್ಸ್ಕೊತಾರೆ, ಅದು ಮುಂದಿನ ವರ್ಷ ಗಂಟ ಅವ್ರಿಗೆ ನೆರವೇರಿ ಅವರು ಎಷ್ಟೋ ಜನ ಭಕ್ತಾದಿಗಳು ಇಲ್ಲಿ ಬಂದು ಹೋಗ್ತಾ ಇರ್ತಾರೆ. ಹಾಗಾಗಿ ಈ ರಾಕಾಸಮ್ಮ ದೇವಸ್ಥಾನ ತುಂಬ ವಿಶೇಷವಾಗಿದೆ. ಇನ್ನೂ ಬರುವಂಥ ಇರೋರು ಇಲ್ಲಿ ಪೂಜೆಗೆ ಬರಬೇಕು ಅಂತೇಳಿ ನಾವು ನನ್ನ ಮಾತು ಮುಗಿಸ್ತಾ ಇದ್ದೀವಿ.